ಮಳಿ ಮಳಿ ಮಳಿ. ಅಯ್ಯೋ, ಕೈ ಸುಮ್ಮನೆ. ಏನು ಮಳಿಪ್ಪ, ಸಾಕು ಮಾಡಿಬಿಟ್ಟೈತಿ. ಕೆಲಸ ಅಂದ್ರೆ ಏನಿದೆ?
अभी मजा आएगा ना भिड़ो।
ಅಯ್ಯೋ, ಗಟ್ರ ನೋಡಿದ ಹಂಗ ತುಂಬ ಹರಿಯಾತೈತಿ. ಮಳಿ ಅನ್ನೋದು ಸಾಕು ಮಾಡಿಬಿಟ್ಟೈತಿ ನೋಡು ನಾನು. ಎಲ್ಲ ಸಾಕು. ಎಲ್ಲ ಬಕ್ಷ ಆತಲ್ಲ, ಏನು ಮಾಡ್ಬೇಕು? ದೇವ್ರ, ಒಂದ್ಸತ ಕೆಲಸ ಕೊಡಪ್ಪ. ಏನು ಮಾಡ್ಬೇಕು? ರೊಕ್ಕ ಇಲ್ಲ ಕಿಶುದು, ಒಂದು ರೂಪಾಯಿ ಇಲ್ಲ ನೋಡ್ತಿ, ಒಂದು ರೂಪಾಯಿ ನೋಡಿದ್ರಲ್ಪ, ಹತ್ತು ರೂಪಾಯಿ ಬಿಟ್ಟು ಒಂದು ರೂಪಾಯಿ ನನ್ನ ಕಡೆ. ದೇವ್ರ, ಕೆಲಸ ಕೊಡಪ್ಪ, ಕೆಲಸ ಕೊಡು. ಒಳಗಿನ ಒಳಗಿನ ಹರಕ್ ಹರಕ್ ಚಡ್ಡಿ ಹಾಕೊಂಡು ನಾನು ಏನು ಮಾಡ್ಬೇಕಪ್ಪ? ಫೋನ್ ಬಂದು ತಡಿ. ಸೌಕಾರ. ಹಲೋ, ಹಾಂ ಸೌಕಾರ, ಹೌದು, ಗುಡ್ ನ್ಯೂಸ್ ಐತ್ರಿ?
अभी मजा आएगा ना भिड़ो।
ಏನು ಗುಡ್ ನ್ಯೂಸ್ ರೀ? ಹಾಂ ಹಾಂ ಅಲ್ಲಿ ಒಂದು ಅಪಾರ್ಟ್ಮೆಂಟ್ ಕಟ್ಟಾತಿದ್ರಲ್ರಿ, ಅಪಾರ್ಟ್ಮೆಂಟ್ ಕೆಲಸ ನನಗೆ ಕೊಟ್ರಿ ರೀ. ಹಾಂ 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 ಹಲೋ ಹಲೋ, ಹೇಳಿ ಸರ್. ಹಾಂ ಹಾಂ, ಆಯ್ತು ತೋರಿ ಸರ್, ಈಗ ಬರ್ತೇನೆ ನೋಡ್ರಿ ನೋಡಾಕ. ಇಲ್ಲಿ ರೀ. ನಡಿ ಹೋಗೋಣ, ನಡಿ, ಸಾಕಿ ಡ್ಯಾನ್ಸ್.
ಹೆಂಗಾಗೈತಿ ನೋಡಿದ್ರೆ ಮಿಸ್ತ್ರಿ ಬರ್ತಾನ ತಡಿ, ಈಗ ಹೇಳಿ ಇವಂಗ ಚಕಾಚಕ್ ಮಾಡಿಸ್ಬಿಡ್ತೀನಿ ನೀನು.
ಮಳಿ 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 ಎಲ್ಲ ದಾಡಿ ಮಾಡ್ಬಿಟ್ಟು ಸಾಕಾಯ್ತು ನಾವು.
ತಗೋರಿ.
ಏನ್ರಿ ಸೌಕಾರ, ಏನೋ ಕೆಲಸ ಐತಂತ ಅಂದ್ರಲ್ರಿ, ಏನ್ರಿ ಅದು ಕೆಲಸ?
ಬಂದಿ ಇದೇ ಎಲ್ಲ ಕೆಲಸ ಕೊಡ್ತೀನಿ ನೋಡ.
ಈ ಇದೇ ಏನ್ರಿ ಮಿಸ್ತ್ರಿ ಅದ? ಈ ಇಷ್ಟು ಕಲ್ಸಕ್ಕ ಅಷ್ಟು ದೂರಿಂದ ಕರ್ಸಿರಿ ನನಗೆ. ಅಯ್ಯೋ, ನಾ ಏನು ಬಿಲ್ಡಿಂಗ್ ಏನೋ ಕಟ್ಟಿಸೋದು ಇರ್ಬೋದು ಅಂತ ಮಾಡೀನಿ. ಏನು ಮಾಡ್ಬೇಕಿಪ್ಪ ಈಗ? ಏನು?
ಅಲ್ಲ, ಅಲ್ಲಿ ಮ್ಯಾಲೆ ಪೂರಾ ಬಿಲ್ಡಿಂಗ್ ಇದೆ ಕಟ್ಟಿ ಮಾಡ್ಬೇಕು ನೀ. ಅದ ಮಳಿ ಬರಾಕತ್ತೈತಿ, ಅದು ಬಿಲ್ಡಿಂಗ್ ನೋಡದ ಅದ ಪೂರ್ತಿ ಕಟ್ಟಬೇಕದ. ಮಳಿ ಬರಾಕತ್ತೈತಿ, ಕ್ರ್ಯಾಕ್ ಹೊಡೆದೈತಿ ಎಲ್ಲ.
ಹಾಂ, ಇದೇ ಏನ್ರಿ ಮಿಸ್ತ್ರಿ ಅದು? ಕಟ್ಟುನ್ ತಗೋರಿ, ಕಟ್ಟುನ್ ಕಟ್ಟುನ್. ಇದೇ ಏನ್ರಿ?
ಅದ ಮತ್ತ್ ಈಗ ಲೆಕ್ಕಾಚಾರ ಮತ್ತೆ ರೇಟ್ ಎಷ್ಟಪ್ಪ?
ರೇಟ್ ರೇಟಪ್ಪ ರೇಟ್ ನೋಡ್ರಿ ಸರ್, ಅಲ್ಲೆಲ್ಲ ಈಗ ಹೊರಗೆ ಹೋಗಿ ಮಾತಾಡೋಣಂತ ಎಲ್ಲ ಈಗ ಮಾತಾ ನೋಡೋಣ. ನಾನು ನಿಮಗೆ ಸ್ವಲ್ಪ ಕಮ್ಮಿ ರೇಟ್ದು ಮಾಡ್ಕೊಡ್ತೇನೆ. ಈಗ ನನ್ನ ಲೆಕ್ಕಾಚಾರಲ್ಲೇ ನೋಡೋಣಂತ. ಈಗ ಅಲ್ಲಿ ಹೊರಗೆ ಹೋಗಿ ಎಲ್ಲ ನೋಡೋಣ ನೋಡ್ರಿ, ಅಲ್ಲಿ ಹೊರಗೆ ಮಾತಾಡೋಣ ರೀ ಮಿಸ್. ಇಲ್ಲ, ಅಷ್ಟೇನು ಇಲ್ಲ.
ಇದನ್ನೆಲ್ಲ ಪ್ಲಾಸ್ಟರ್ ಮಾಡ್ಬೇಕ್ರಿ. ಏನು ನೀವು ಯಾರು ಎಲ್ಲ ಹೋಗಿತ್ತ
ಬಾಪ ನೋಡು.
ನೋಡ್ಬೇಕಾರ ನಾ ಅದು ಇದ್ದಿದ್ದ ಐವತ್ತು ಲಕ್ಷ ರೂಪಾಯಿ ಐತೆ ನಿಮ್ಗೆ, ನಿಮಗಂತೆ ನಲವತ್ತೆಂಟು ಲಕ್ಷ ರೂಪಾಯಿ ಹೇಳ್ತೀನಿ ರೀ. ಎಷ್ಟು ಅದು ಮನೆ ಕಟ್ಸೋದೈತ್ರಿ, ಐವತ್ತು ಲಕ್ಷ ರೂಪಾಯಿ ಕರೆಕ್ಟ್ ಐತಿ ಅದು. ನಿಮಗಂತೆ ಒಂದು ಒಂದು ಲಕ್ಷ ಎರಡು ಲಕ್ಷ ಕಮ್ಮಿ ಮಾಡ್ತೇವೆ ರೀ. ಹ್ಞೂ ತಗೋರಿ.
ಐವತ್ತು ಲಕ್ಷ ರೂಪಾಯಿ ಅಲ್ಲಿ ಮಂಜು ಮಿಸ್ತ್ರಿ ಕಡೆ ಹೋಗಿ ಮಾಡಿಸ್ಕೊತೀನಿ ತಗೋರಿಪ್ಪ, ನಾ ಕಡ್ಸೋದ್ ಬ್ಯಾಡ ತಗೋರಿ.
ಅಯ್ಯೋ, ಬೇಡ ರೀ ಮಿಸ್ತ್ರಿ. ಅಯ್ಯೋ, ಮನ್ಯಾಗ ನೋಡ್ರಿ ಹತ್ತು ರೂಪಾಯಿ ಬಿಟ್ಟು ನಾನು ನೋಡ್ರಿ ಒಂದು ರೂಪಾಯಿ ಇಲ್ರಿ ಮಿಸ್ತ್ರಿ. ನೀವು ಹತ್ತು ರೂಪಾಯಿ ಇವ ಯಾವ ನೋಡ್ರಿ ನೋಟ ಎರಡು ಸಾವಿರದ ಇಪ್ಪತ್ತ್ಮೂರು ರೀ. ಆವಾಗಿಂತ್ರ ಒಂದು ಕೆಲಸ ಇಲ್ರಿ ನಾನು ಅದ ಲಕ್ಕಿ ನೋಟ್ ಅಂತ ಇಟ್ಕೊಂಡೇನಿ ರೀ. ಏ ಹಂಗೆ ಮಾಡಕ್ಕೆ ಬಿಡ್ರಿ ಮಿಸ್ತ್ರಿ, ನಾವು ನೀವು ಒಬ್ಬ ನಮ್ದು ಇದು ಇದು ಇದ್ದಿತ್ತು ರೀ. ಹಂಗೆ ಮಾಡಕ್ಕೆ ಬಿಡ್ರಿ. ಮಂಜು ಮಿಸ್ತ್ರಿ ಅದಾನ ಹೇಳ್ರಿ, ಮಂಜು ಮಿಸ್ತ್ರಿ ನನ್ನ ಲೇಬರ್ ರೀ. ನಾನು ನನಗೆ ಕಳ್ಸಿ ನನ್ನ ಕೆಲಸ ಮಾಡತ್ತೇನೆ ರೀ. ಅವ್ನು ಸಿಗ್ಲಿ ತಡ್ರಿ, ಅವ್ನ ಮೊಸಡೇನಾಗತ್ತೇನು ರೀ. ಅದು ಕೆಲಸದ ಮುಂದೆ ನೋಡೋಣ ತಗೋರಿ. ಈಗ ಮಳೆ ಐತಿ, ಮಳೆ ಆದ್ಮೇಲೆ ನೋಡೋಣ ತಗೋರಿ.
ಬ್ಯಾ ಮಳಿ ತಗೋರಿ, ಈಗ ಬ್ಯಾಡ, ಆಮೇಲೆ ಕಡ್ಸಾಕ್ ಬರ್ತೈತಿ. ಈಗ ಬ್ಯಾಡ ತಗೋರಿ, ಮಳಿ ಬರಾಕತ್ತೈತಿ.